ನಮಸ್ತೆ ಎಲ್ಲರಿಗೂ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾಲ್ಕು ಮತ್ತು ಐದನೇ ತರಗತಿ ಕನ್ನಡ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮೊದಲೆರಡು ಪಾಠಗಳ ಮೇಲೆ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ವಿ ಅಲ್ವಾ. ಈ ಒಂದು ವಿಡಿಯೋದಲ್ಲಿ ಮುಂದಿನ ಎರಡು ಪಾಠಗಳು, ನಾಲ್ಕು ಮತ್ತು ಐದನೇ ತರಗತಿಯ ಮುಂದಿನ ಎರಡು ಪಾಠಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದು ಹತ್ತು ಪ್ಲಸ್ ಐದು, ಹತ್ತು ಲಿಖಿತ ಐದು ಮೌಖಿಕಕ್ಕೆ ಆ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾದರಿ ಉತ್ತರಗಳನ್ನು ಸಹಿತ ನೀಡಲಾಗಿದೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ನಾಲ್ಕನೇ ತರಗತಿಯ ಕನ್ನಡದ ಘಟಕ ಮೂರು ಮತ್ತು ಘಟಕ ನಾಲ್ಕನ್ನು ನೋಡೋಣ. ಆಮೇಲೆ ಐದನೇ ತರಗತಿಗೆ ಹೋಗೋಣ. ಇಲ್ಲಿ ನೋಡಿ, ಇವಾಗ ಬಂದ ಆದೇಶದಂತೆ ಇದು ಹತ್ತು ಪ್ಲಸ್ ಐದು, ಹತ್ತು ಲಿಖಿತ ಐದು ಮೌಖಿಕಕ್ಕೆ ಸಂಬಂಧಿಸಿದಂಥ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದೆ. ಮಾದರಿ ಉತ್ತರಗಳು ಸಹಿತ ಇದರಲ್ಲಿ ಇದೆ. ಮೊದಲನೇ ಮೇನು ಬಿಟ್ಟ ಸ್ಥಳ ತುಂಬಿರಿ, ಎರಡು ಕ್ವಶನು ಒಂದು ಮಾರ್ಕ್ದು. ಎರಡನೇ ಮೇನು ಸೂಚನೆಯಂತೆ ಉತ್ತರಿಸಿ, ಎರಡು ಕ್ವಶನು ಒಂದು ಮಾರ್ಕ್ದು. ಮೂರನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ, ಎರಡು ಪ್ರಶ್ನೆ ಒಂದು ಅಂಕದ್ದು. ನಾಲ್ಕನೇ ಮೇನು ಎರಡು ಮಾರ್ಕ್ಸಿಂದು ಎರಡು ಕ್ವಶನ್ನು. ಒಟ್ಟು ಇದು ಹತ್ತು ಹತ್ತು ಅಂಕ ಆಯಿತು. ನಾಲ್ಕು ಪ್ಲಸ್ ಎರಡು ಆರು, ಆರು ಪ್ಲಸ್ ಎರಡು ಎಂಟು, ಎಂಟು ಪ್ಲಸ್ ಎರಡು ಹತ್ತು. ಇದು ಹತ್ತು ಮಾರ್ಕದ್ದು ಲಿಖಿತ ಪರೀಕ್ಷೆಗೆ ಆಯಿತು. ಈಗ ಇಲ್ಲಿ ಮೌಖಿಕ ಪ್ರಶ್ನೆಗಳು, ಇದು ಐದು ಅಂಕಕ್ಕೆ ಮಾಡ್ಕೋಬೇಕಲ್ವಾ. ಇವೆಲ್ಲದೂ ಕೂಡ D S D S C R T ಅವರ ಪ್ರಶ್ನೆಕೋಟಿಯಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಈ ರೀತಿಯಾಗಿ ವೀರಮಾತೆ ಜೀಜಾಬಾಯಿ ಪಾಠದಿಂದ ಹತ್ತು ಲಿಖಿತ ಮತ್ತು ಐದು ಮೌಖಿಕ ಪ್ರಶ್ನೆಗಳನ್ನು ತೆಗೆದಿದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂಥ ಮಾದರಿ ಉತ್ತರಗಳು ಈ ರೀತಿಯಾಗಿದೆ. ಇದು ಎಂಟು ಲಿಖಿತದ್ದು ಮಾದರಿ ಉತ್ತರ. ಈಗ ಇಲ್ಲಿ ಮತ್ತೆ ಒಂದು ಅಂತ ಬರೋದು, ಇದು ಮೌಖಿಕ ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳು.
ಇದಿಷ್ಟು ಘಟಕ ಮೂರು ವೀರಮಾತೆ ಜೀಜಾಬಾಯಿ ಪಾಠಕ್ಕೆ ಸಂಬಂಧಿಸಿದಾಯಿತು. ಒಂದು ಪದ್ಯ ಮಳೆ, ಇದರ ಇದರಲ್ಲಿ ಯಾವ ರೀತಿಯಾಗಿ ಹದಿನೈದು ಅಂಕಗಳನ್ನು ತೆಗಿಬೋದು ಅಂತ ನೋಡೋಣ. ಹತ್ತು ಅಂಕಗಳು ಲಿಖಿತ ಮತ್ತು ಐದು ಅಂಕಗಳು ಮೌಖಿಕ. ಮೊದಲನೇ ಮೇನು ಸೂಕ್ತ ಉತ್ತರ ಆರಿಸಿ ಬರೆಯಿರಿ, ಎರಡು ಪ್ರಶ್ನೆ ಒಂದು ಅಂಕದ್ದು. ಎರಡನೇ ಮೇನು ಗುಂಪಿಗೆ ಸೇರದ ಪದ ಗುರುತಿಸು, ಎರಡು ಪ್ರಶ್ನೆ ಒಂದು ಅಂಕದ್ದು. ಮೂರನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ, ಎರಡು ಪ್ರಶ್ನೆ ಒಂದು ಅಂಕದ್ದು. ನಾಲ್ಕನೇ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಇದು ಎರಡು ಮಾರ್ಕ್ದು ಎರಡು ಕ್ವಶನ್ನು. ಇದಕ್ಕೆ ಸಂಬಂಧಿಸಿದಂಥ ಮೌಖಿಕ ಪ್ರಶ್ನೆಗಳು ಐದು ಅಂಕಕ್ಕೆ ಮೌಖಿಕ ಪ್ರಶ್ನೆಗಳಿದೆ. ಇದಕ್ಕೆ ಮಾದರಿ ಉತ್ತರಗಳು ಈ ರೀತಿಯಾಗಿದೆ. ಮೌಖಿಕ ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳು ಈ ರೀತಿಯಾಗಿದೆ. ಐದನೇ ತರಗತಿಯ ಘಟಕ ಮೂರರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಮೇನು ಬಿಟ್ಟ ಸ್ಥಳವನ್ನು ಸರಿಯಾದ ಉತ್ತರದಿಂದ ಭರ್ತಿ ಮಾಡಿ, ಎರಡು ಪ್ರಶ್ನೆ ಒಂದು ಅಂಕದ್ದು. ಎರಡನೇ ಮೇನು ಒಂದು ಪದದಲ್ಲಿ ಉತ್ತರಿಸಿ, ಎರಡು ಪ್ರಶ್ನೆ ಒಂದು ಅಂಕದ್ದು. ಮೂರನೇ ಮೇನು ಸಮಾನಾರ್ಥಕ ಪದಗಳನ್ನು ಬರೆಯಿರಿ, ಎರಡು ಪ್ರಶ್ನೆ ಒಂದು ಅಂಕದ್ದು. ನಾಲ್ಕನೇ ಮೇನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ, ಎರಡು ಪ್ರಶ್ನೆ ಎರಡು ಅಂಕದ್ದು. ಒಟ್ಟು ಹತ್ತು ಪ್ರಶ್ನೆಗಳ ಸಾರಿ ಒಟ್ಟು ಹತ್ತು ಅಂಕಗಳಾದವು. ಒಂದು ಪಾಠಕ್ಕೆ ಸಂಬಂಧಿಸಿದಂಥ ಮೌಖಿಕ ಪ್ರಶ್ನೆಗಳು ಈ ರೀತಿಯಾಗಿ ಮಾಡ್ಕೋಬಹುದು. ಒಟ್ಟು ಐದು ಮಾರ್ಕ್ಸ್ದು ಇದು. ಉತ್ತರಗಳನ್ನು ನೋಡೋದಿದ್ರೆ ಇಲ್ಲಿವರೆಗೆ ಇದು ಲಿಖಿತ ಒಂದು ಪರೀಕ್ಷೆದು ಮಾದರಿ ಉತ್ತರಗಳು. ನೆಕ್ಸ್ಟ್ ಇದು ನಾಲ್ಕು ಪ್ರಶ್ನೆ ಮೌಖಿಕದ್ದು, ಮೌಖಿಕ ಒಂದು ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳು. ಎರಡನೇ ತರಗತಿಯ ಕನ್ನಡದ ನಾಲ್ಕನೇ ಘಟಕದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ರಚನೆ ಮಾಡ್ಕೋಬೋದು ಅಂತ ನೋಡೋಣ. ಸರಿಯಾದ ಉತ್ತರ ಆರಿಸಿ ಬರೆಯಿರಿ, ಎರಡು ಪ್ರಶ್ನೆ ಒಂದು ಅಂಕದ್ದು.
ಎರಡನೇ ಮೇನು ಬಿಟ್ಟ ಸ್ಥಳ ತುಂಬಿರಿ, ಎರಡು ಪ್ರಶ್ನೆ ಒಂದು ಅಂಕದ್ದು. ಒಂದು ವಾಕ್ಯದಲ್ಲಿ ಉತ್ತರಿಸಿ, ಎರಡು ಪ್ರಶ್ನೆ ಒಂದು ಅಂಕದ್ದು. ಮೂರು ವಾಕ್ಯಗಳಲ್ಲಿ ಉತ್ತರಿಸಿ, ಎರಡು ಪ್ರಶ್ನೆ ಎರಡು ಅಂಕದ್ದು. ಇಲ್ಲಿಗೆ ಒಟ್ಟು ಹತ್ತು ಅಂಕಗಳು ಲಿಖಿತಕ್ಕಾಯಿತು. ಈಗ ಮೌಖಿಕ ಪ್ರಶ್ನೆಗಳನ್ನು ನೋಡೋದಿದ್ರೆ ಇದಕ್ಕೆ ಮಾದರಿ ಉತ್ತರಗಳನ್ನು ನೋಡೋಣ. ಮೌಖಿಕ ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳು ಈ ರೀತಿಯಾಗಿ ನಾನು ನಾಲ್ಕನೇ ತರಗತಿ ಘಟಕ ಮೂರು ಮತ್ತು ನಾಲ್ಕು, ಐದನೇ ತರಗತಿಯ ಘಟಕ ಮೂರು ಮತ್ತು ನಾಲ್ಕಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರಚಿಸಿಕೊಂಡಿದ್ದೇನೆ. ನೀವು ನಿಮ್ಮ ತರಗತಿಯ ನಿಮ್ಮ ಮಕ್ಕಳಿಗೆ ಅನುಕೂಲವಾಗುವಂತೆ ಈ ಒಂದು ಪ್ರಶ್ನೆ ಪತ್ರಿಕೆ ಉಪಯೋಗವನ್ನು ಪಡ್ಕೊಳ್ಳಿ. ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.